Through the wastelands, through the highways, and on and on we'll go. Finding life along the way, melodies we haven't played. No, I don't want no rest.
ನಮಸ್ಕಾರ ದೇವ್ರುಗಳ ಎಲ್ಲ. ನೋಡಿ, ಕೊಂಗಳಿ ಬೆಟ್ಟಕ್ಕೆ ಬಂದಿದ್ದೀವಿ. ಅಂತೂ ಇಂತೂ ಎಷ್ಟೋ ದಿನಗಳಾದಮೇಲೆ ಯಾವುದೋ ಒಂದು ಆಸೆನ ಇಟ್ಕೊಂಡು ಎಷ್ಟೋ ದಿನಗಳಾದಮೇಲೆ ಈ ಆಸೆ ಪೂರೈಸಕ್ಕೆ ಇವತ್ತು ಬಂದಿದ್ದೀವಿ. ಎಲ್ಲ ನೋಡಿ, ಇದೇ ಕೊಂಗಳಿ ಬೆಟ್ಟ ಗಾಯ್ಸ್. ಇವರೆಲ್ಲ ಮೈ ಬ್ಲಡ್ಸ್.
ಇದು ಆಕ್ಚುಲಿ ಚೆನ್ನಾಗಿರೋದು.
ಗಾಯ್ಸ್, ಇವಾಗ ತಾನೇ ಹೊಸ್ದಾಗಿ ಮಾಡ್ತಾ ಇದ್ದಾರೆ ಟೆಂಪಲ್ನ ಎಲ್ಲ. ಈಗ ಒಂದು ರೌಂಡ್ಸ್ ಹೋಗ್ತಾ ಇದ್ದೀವಿ, ಒಂದು ರೌಂಡ್ ಹಾಕ್ಬೇಕಲ್ಲ.
ಥು, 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 ಥು. ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್, ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.
ನೇಚರ್ ಅಂತೂ ಸೂಪರ್ ಆಗಿದೆ ಗಾಯ್ಸ್, ನೋಡ್ಬೇಕು ನೀವು. ಏನೇ ಆಗಲಿ ನಮ್ಮ ಕರ್ನಾಟಕದಲ್ಲಿರೋಂತಹ ಒಂದು ವಾತಾವರಣ ಇದೆಯಲ್ಲ, ಅದು ಸೂಪರ್ ಅದು. ನೋಡಿ, ಇದು ಫುಲ್ ಟೆಂಪಲು. ಇವಾಗ ತಾನೇ ಹೊಸ್ದಾಗಿ ನಿರ್ಮಾಣ ಮಾಡ್ತಿರೋಂಥ ಒಂದು ಪ್ಲೇಸ್ ಇದು, ನೋಡ್ಕೊಳ್ಳಿ. ಪಾಪ ನಮ್ಮ ಕ್ವಾಟ್ಲೆ ಫ್ರೆಂಡ್ಸು ಸುಮ್ಮನೆ ಕುಂತಿದ್ದಾರೆ, ಯಾಕೋ ಸುಸ್ತಾಗೋಯ್ತು ಅಂತ. ಇಲ್ಲಿ ನೋಡಿ ಗಾಯ್ಸ್ ಎಲ್ಲ.
ಏನೋ ಕಂದಲೇ, ಏನೋ ಏನೋ ಏನೋ, ಏನ್ ಸ್ಮಾರ್ಟ್ ಆಗಿದೆಯಲ್ಲಿ. ಆಫ್ರಿಕಾದಿಂದ ನಡ್ಕೊಂಡೇ ಬಂದ್ಬಿಟ್ಟಿಯೇನೋ ಲೇ. ಇವ್ನ್ ಹೆಂಗ ನೋಡೋ, ಹಂದಿನ ತಂದೂರ್ ಬಂಡ್ಲಿಗೆ ಹಾಕಿ ಸುಟ್ಟು ಎತ್ತದಂಗ ಅವನೇ.
Hi guys.
ನಿಮ್ಮ ಅಮ್ಮನ ಪಿಂಡ ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದು?
ನೋಡ್ಕೊಳ್ಳಿ ಗಾಯ್ಸ್.
ಇವ್ರು ನಿಮ್ಮ ಕಿರಣ್ ಅವರು, ನೋಡ್ಕೊಳ್ಳಿ. ಇಷ್ಟು guys temple.
Hi guys, ಅಂತೂ ಇಂತೂ ಕೊಂಗಳಿ ಬೆಟ್ಟ ನೋಡ್ಕೊಂಡು ಎಲ್ಲ ಪಕ್ಕದಲ್ಲೇ ಇರೋಂಥ ಸಾಯಿಬಾಬಾ ಟೆಂಪಲ್ ಬಂದಿದ್ದೀವಿ. ಇಲ್ಲೇ ಪಾಳ್ಯದ ಹತ್ರ ಸ್ವಲ್ಪ ಲೆಫ್ಟಿಗೆ ಕಟ್ಟೊಡೆದ್ರೆ ಈ ಸಾಯಿಬಾಬಾ ಟೆಂಪಲ್ ಸಿಕ್ಕುತ್ತೆ. ತುಂಬ ಅದ್ಭುತವಾಗಿದೆ, ಚೆನ್ನಾಗಿದೆ. ಇತ್ತೀಚೆಗೆ ಅಂತೂ ಓಪನ್ ಆಗಿರೋದು ಇದು. ಎಲ್ಲ ಗ್ಯಾಂಗ್ಸ್ ಕೂತಿದ್ದೀವಿ. ನಮ್ಮ ಗ್ಯಾಂಗ್ಗೆ ಇನ್ನೊಬ್ಬ ಸೇರ್ಪಡೆ ಆಗವನೆ, ಅವನೇ ಮಿಸ್ಟರ್ ಡಾಗ್.
ಈ ಕಿವಿಲಿ ಗುಗ್ಗೆ ಪಗ್ಗೆ ಇದ್ರೆ ನೀಟಾಗಿ ಕೇಳೋದೇ ಇಲ್ಲ. ಏನಂದೆ ಇನ್ನೊಂದ್ಸಲ?
Mister dog, mister dog. ಹಂಗೆ ಸಾಯಿಬಾಬನ್ ನೋಡ್ಕೊಂಬಂದ್ಬಿಡೋಣ ಬನ್ನಿ ಗೈಸ್.
रुको जरा, सबर करो। बोला धक्का बुक्की नहीं करने का, आराम से लेने का। हाँ।
ಹೇಳೋಕೆ ಸಾಲದು ಪ್ರಾಣ.
ಸಖಿಯೇ ಸಖಿಯೇ ಮಾತನಾಡೋದು ಹೇಗಂತ ಹೇಳಿಕೊಡು ಸಖಿಯೇ ಸಖಿಯೇ ನನ್ನ ಕಣ್ಣನ್ನ ನೀನಾಗೆ ಓದಿ ಬಿಡು ಸಖಿಯೇ ಸಖಿಯೇ ಮಾತನಾಡೋದು ಹೇಗಂತ ಹೇಳಿಕೊಡು ಸಖಿಯೇ ಸಖಿಯೇ ನನ್ನ ಕಣ್ಣನ್ನ ನೀನಾಗೆ ಓದಿ ಬಿಡು.
ಬಾಯಿಗೆ ಬರದೆ ಮಾತು ತುದಿನ.
ಯಾರೇ ಚಪಾರ್ ನನ್ನ ಮಕ್ಕಳು?
Your attention, please. Here we meet once again.